ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚೈದ್ಮೇಷ್ಟಪತ್ನಿ ಚ ಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ನಾವು ಸಾಕಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಏನು ಮೊದಲನೇದಾಗಿ ಅಂದರೆ, ನಾಳೆ ಎಳ್ಳಮಾವಾಸ್ಯೆ ಅಂತ ಇದೆ, ವಿಶೇಷವಾದಂಥ ದಿನ. ಈ ಒಂದು ಎಳ್ಳ ಅಮಾವಾಸ್ಯೆ ದಿನ ನೀವು ನಾನು ಹೇಳುವಂಥ ಒಂದು ತಂತ್ರವನ್ನು ಮಾಡಿದ್ದೇ ಆಯಿತು ಅಂತಂದರೆ ಲಕ್ಷ್ಮಿ ಶಾಶ್ವತವಾಗಿ ನಿಮ್ಮ ಮನೇಲಿ ಇರ್ತಾಳೆ. ಅಂತಂದರೆ ಯಾವುದೇ ರೀತಿಯಂಥ ಒಂದು ನೆಗೆಟಿವ್ ಎನರ್ಜಿ ನಿಮ್ಮ ಮನೆ ಒಳಗಡೆ ಬರೋದಿಲ್ಲ. ಮತ್ತು ದುಡ್ಡು, ಯಾಕಂದರೆ ಮನೆ ಒಳಗಡೆ ನೆಗೆಟಿವ್ ಎನರ್ಜಿ ಇತ್ತು ಅಂತಂದರೆ ಲಕ್ಷ್ಮಿ ಬರೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತಂದರೆ ಮನೆ ಒಳಗಡೆ ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ಬರದೇ ಇರೋಂಗೆ ತಡಿಬೇಕು. ಇದು ಈ ಎಳ್ಳಮಾವಾಸ್ಯೆ ದಿನ ಮಾಡ್ತು ಅಂತಂದರೆ ಈ ಒಂದು ತಂತ್ರವನ್ನು ಒಂದು ವರ್ಷ ಪವರ್ ಇರುತ್ತೆ, ಗೊತ್ತಾಯ್ತಲ್ಲ. ಜೊತೆಗೆ ಇನ್ನೊಂದು ಅಂತಂದರೆ ಈ ಶನಿಕಾರಕತ್ವ ತುಂಬ ನೋವು, ಚಿಂತೆ, ದುಃಖ, ಕಷ್ಟದ ಮೇಲೆ ಕಷ್ಟ, ದುಡ್ಡೇ ಸಿಗ್ತಾಯಿಲ್ಲ ಅನ್ನೋಂಥವರು ಕೂಡ ಈ ಒಂದು ದಾನವನ್ನು ನೀವು ಕೊಟ್ಟಿದ್ದೇ ಆಯಿತು ಅಂತಂದರೂ ಕೂಡ ನಿಮಗೆ ಯಾವುದೇ ರೀತಿಯ ಒಂದು ಕಷ್ಟಗಳು ಬರೋದಿಲ್ಲ. ಅಕಸ್ಮಾತ್ ಇದ್ದರೂ ಕೂಡ ಕಡಿಮೆ ಪ್ರಮಾಣದಲ್ಲಿ ಆಗ್ಬಿಡ್ತದೆ ಅಂತ ಒಂದು ಅದ್ಭುತವಾದಂಥ ಒಂದು ತಂತ್ರವನ್ನು ಹೇಳ್ಕೊಡ್ತೀನಿ. ಯಾವುದು ಆ ಒಂದು ತಂತ್ರ ಅಂತ ನಾವು ನೋಡೋದಾಯಿತು ಅಂತಂದರೆ, ಮೊದಲನೇದಾಗಿ ಮೇಯ್ನಾಗಿ ನಾಳೆ ಹೊಸಲು, ಹೊಸಲು ಅಂದರೆ ಸಾಕ್ಷಾತ್ ಲಕ್ಷ್ಮಿ ಇದ್ದ ಹಾಗೆ. ಏನು ಹೇಳಿ, ನಮ್ಮ ಮನೆ ಏನೋ ಮುಂಬಾಗಿಲಿನ ಒಂದು ಹೊಸಲು ಇರುತ್ತಲ್ಲ, ಅದು ಸಾಕ್ಷಾತ್ ಲಕ್ಷ್ಮಿ ಇದ್ದ ಹಾಗೆ. ನೀವು ಆ ಏನೇ ಒಂದು ನೆಗೆಟಿವ್ ಹೊಸಲು ಅಂತಂದರೆ ಎಲ್ಲವನ್ನ ಬರಮಾಡ್ಕೊಳ್ಳುತ್ತೆ, ನೆಗೆಟಿವ್ ಇರಲಿ ಪಾಸಿಟಿವ್ ಇರಲಿ ಬಸ್ ಬರಮಾಡ್ಕೊಳ್ಳುತ್ತೆ. ಅಲ್ಲಿ ಆ ಒಂದು ಹೊಸಲಿನ ಮೇಲೆ ಪಾಸಿಟಿವ್ ಎನರ್ಜಿ ಇತ್ತು ಅಂತಂದರೆ ನೆಗೆಟಿವ್ ಎನರ್ಜಿ ಬರೋದಿಲ್ಲ, ಗೊತ್ತಲ್ಲ. ಹಾಗಾಗಿ ಒಂದು ಅದ್ಭುತವಾದಂಥ ಒಂದು ವಿಚಾರ ಏನು ಅಂತ ನಾವು ಇವಾಗ ನಾವು ನೋಡೋಣ. ನೋಡಿ, ಹೊಸಲಿಗೆ ನೀವು ಒಂದು ಬಟ್ಲಲ್ಲಿ ಅರಿಶಿನ ತೊಗೊಳ್ಳಿ, ಜೊತೆಗೆ ಸ್ವಲ್ಪ ಅಂತೂ ರೋಸ್ ವಾಟರ್ ತೊಗೊಳ್ಳಿ, ಸ್ವಲ್ಪ ನೀರನ್ನೇ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಮತ್ತು ಆ ಒಂದು ಹೊಸಲಿಗೆ ತುಪ್ಪ ತುಪ್ಪ ಇದೆಯಲ್ಲ, ತುಪ್ಪನೂ ಕೂಡ ಒಂದು ಮೂರು ನಾಲ್ಕು ಹನಿ ಅಥವಾ ಒಂದು ಅರ್ಧ ಚಮಚ ಆದರೂ ಪರವಾಗಿಲ್ಲ ಹಾಕಬೇಕು. ಇದೆಲ್ಲ ಬಟ್ಲಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಅದಾದ ನಂತರ ನೀವೇನು ಮಾಡಬೇಕು ಅಂತಂದರೆ ಸ್ವಲ್ಪ ಚಿಟಿಕೆ ಉಪ್ಪು ಮೂರನ್ನು ಮಿಕ್ಸ್ ಮಾಡಿ ಹೊಸಲಿಗೆ ಸಾಯಂಕಾಲ ಸೂರ್ಯ ಮುಳುಗಿದ ಮೇಲೆ ನೀಟಾಗಿ ಒಂದ್ಸಲ ತೊಳೆದು ನೀಟಾಗಿ ಇದನ್ನು ಒರೆಸಬೇಕು. ಇದನ್ನು ಮಾಡು ನೋಡಿ ಎಷ್ಟು, ಅದು ಎಳ್ಳಮಾವಾಸ್ಯೆ ದಿನ ನಿಮ್ಮ ಮನೆಗೆ, ಯಾಕಂದರೆ ಕತ್ತಲನ್ನು ನಿವಾರಣೆ ಮಾಡೋದಕ್ಕೂ ಅದಕ್ಕೋಸ್ಕರ ಅಮಾವಾಸ್ಯೆ ಟೈಮಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತಾರೆ, ದೀಪಾವಳಿ ಟೈಮಲ್ಲಿ, ಗೊತ್ತಲ್ಲ. ದುಡ್ಡು ಕಡಿಮೆ ಆಗೋದಕ್ಕೂ ಕೂಡ ಅಮಾವಾಸ್ಯೆ ಬೇಕು, ದುಡ್ಡು ಜಾಸ್ತಿ ಆಗೋದಕ್ಕೂ ಕೂಡ ಅಮಾವಾಸ್ಯೆ ಒಂದು ದಿನವೇ ನಾವು ತಂತ್ರ ಯಂತ್ರ ಮಂತ್ರ ಎಲ್ಲವನ್ನು ಮಾಡಬೇಕು. ಹಾಗಾಗಿ ಅದೊಂದು ವಿಚಾರ, ಅದನ್ನು ನೀವು ಮಾಡಿಕೊಳ್ಳಿ. ಜೊತೆಗೆ ತುಂಬ ಪ್ರಾಬ್ಲಮ್ ಫೈನಾನ್ಷಿಯಲ್, ದುಡ್ಡೇ ಸಿಗ್ತಾಯಿಲ್ಲ, ಜೋಬಲ್ಲಿ ದುಡ್ಡೇ ಇಲ್ಲ, ಏನೋ ಒಂದು ಕಮಿಟ್ಮೆಂಟ್, ಏನೋ ಒಂದು ಕಟ್ಟಬೇಕು, ಒಂದು ಐ ಒಂದು ಐದು ಸಾವಿರ ಹತ್ತು ಸಾವಿರ ಕಟ್ಟಬೇಕು, ದುಡ್ಡಿಲ್ಲ, ಏನು ಮಾಡೋಣ?
ಅದಕ್ಕೋಸ್ಕರ ಒಂದು ವಸ್ತುವನ್ನು ದಾನ ಕೊಡಬೇಕು. ಆ ವಸ್ತುವನ್ನು ವಿಚಾರನ ಹೇಳ್ತೀವಿ ಗೊತ್ತಲ್ಲ. ಇನ್ನೊಂದು ಇದೇ ಫೆಬ್ರವರಿ ತಿಂಗಳಲ್ಲಿ ನಾವು ಪುರಿ ಜಗನ್ನಾಥ ಯಾತ್ರೆಯನ್ನು ಮಾಡ್ತಾಯಿದ್ದೀವಿ. ತುಂಬ ಕಲಿಯುಗದ ದೇವರನ್ನು ನಾವು ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಖಂಡಿತ ಕೂಡ ಈ ಒಂದು ಆಧ್ಯಾತ್ಮ ಪಯಣಕ್ಕೆ ನೀವೆಲ್ಲ ಕೂಡ ಬರಬೇಕು. ಬಂದು ಆ ಭಗವಂತ, ಯಾಕಂದರೆ ಈ ಪುರಿ ಜಗನ್ನಾಥದಲ್ಲಿ ವಿಶೇಷ ಏನು ಅಂತಂದರೆ, ಎಷ್ಟೊಂದು ದೇವರನ್ನು ನಾವು ನೋಡೋಕೆ ಹೋಗ್ತೀವಿ, ಆದರೆ ಪುರಿ ಜಗನ್ನಾಥ ವಿಶೇಷ ಅಂತಂದರೆ ದೇವರು ನಮ್ಮನ್ನು ನೋಡ್ಕೊಳ್ಳೋದಕ್ಕೆ ಆತ ಕರೆಸ್ ಕರೆಸ್ತಾ ಇರುವಂಥದ್ದು ನಮ್ಮನ್ನು. ವಿಶೇಷ ವ್ಯಕ್ತಿಗಳಿಗೆ ಮಾತ್ರ ಆತ ಕರೆಸ್ಕೋತಾನೆ. ಯಾಕಂದರೆ ಅದಕ್ಕೆ ದೊಡ್ಡ ದೊಡ್ಡ ಕಣ್ಣುಗಳು, ಆತ ನಮ್ಮನ್ನು ನೋಡೋದಕ್ಕೋಸ್ಕರ ಅವನು ಕರೆಸ್ಕೋತಾ ಇದ್ದಾನೆ, ಗೊತ್ತಲ್ಲ. ಹಾಗಾಗಿ ಆ ಒಂದು ಜಗನ್ನಾಥನ ಒಂದು ದರ್ಶನ ಮಾಡ್ತಂತಂದರೆ ನಮ್ಮ ಕರ್ಮಗಳು ಕಳೆಯುತ್ತೆ, ಆಯುರ್ ಆರೋಗ್ಯ ಐಶ್ವರ್ಯ ಎಲ್ಲವೂ ಕೂಡ ಸಿಗುತ್ತೆ, ಶತ್ರುಬಾಧೆ ನಿವಾರಣೆ ಆಗುತ್ತೆ, ಕೋರ್ಟ್ ಕಚೇರಿಗಳ ಸಮಸ್ಯೆ, ಮದುವೆ ಆಗದಿದ್ದರೆ ಮದುವೆ ಆಗುವಂಥದ್ದು, ಇದೆಲ್ಲವೂ ಕೂಡ ಆಗ್ತಾ ಬರುತ್ತೆ. ಮತ್ತು ಫೈನಾನ್ಷಿಯಲ್ ಪ್ರಾಬ್ಲಮ್ಮು ಇದೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ಬುದ್ಧಿ, ಜ್ಞಾನ, ನಾಲೆಡ್ಜು ಎಲ್ಲವೂ ಕೂಡ ಬರುತ್ತೆ. ಹಾಗಾಗಿ ಅದಕ್ಕೊಂದು ನೀವು ಖಂಡಿತವಾಗ್ಲೂ ಕೂಡ ನೀವು ಬನ್ನಿ. ಜೊತೆಗೆ ನಮಗೆ ಅಷ್ಟಲಕ್ಷ್ಮಿ ಅಂತ, ಈ ಒಂದು ಅಷ್ಟಲಕ್ಷ್ಮಿ ಅಂತ ತುಂಬ ಅದ್ಭುತವಾದಂಥ, ತುಂಬ ಪವಾಡವೇ ಆಗಿದೆ ಈ ಒಂದು ಅಷ್ಟಲಕ್ಷ್ಮಿ ಅಂತಂದರೆ. ಆ ಅಷ್ಟಲಕ್ಷ್ಮಿ ಅಂತ ಮನೇಲಿ ಇಟ್ಕೊಂಡು ಪ್ರತಿಷ್ಠಾಪನೆ ಮಾಡಿತ್ತು ಅಂತಂದರೆ ಬರಬೇಕಾದಂಥ ಹಣ ಬರುತ್ತೆ, ಕೊಡಬೇಕಾಗಿರೋ ದುಡ್ಡು ನೀವು ಆರಾಮಾಗಿ ಕೊಟ್ಬಿಡ್ತೀರಾ ಅದೆಲ್ಲ. ಮತ್ತು ಸಾಲ ಸೋಲಗಳು ಏನು ಕೋಟಿ ಸಾಲ ಇದ್ರೂ ತೀರೋಗ್ಬಿಡ್ತದೆ ಅಂತ ಒಂದು ಪವರ್ಫುಲ್. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ತಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಇಕ್ಕು ಆ ಥರದ್ದು ಏನಿಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತೇನಿಲ್ಲ. ಆ ಒಂದು ಅದ್ಭುತವಂತ ಒಂದು ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ನಿಮ್ಮ ಹಣಕಾಸಿನ ಸಮಸ್ಯೆ ಬಗೆಹರಿಲ್ಲ ಅಂತಂದರೆ ಕೇಳಿ, ಒಂದು ಅದ್ಭುತವಾದಂಥ ಪವಾಡ ನಮ್ಮ ಒಂದು ಅಷ್ಟಲಕ್ಷ್ಮಿ ಯಂತ್ರ. ಅದನ್ನು ತೆಗೆದುಕೊಳ್ಳಿ, ಖಂಡಿತವಾಗ್ಲೂ ಚೆನ್ನಾಗಾಗುತ್ತೆ. ನಿಮ್ಮ ಪ್ರಾಬ್ಲಮ್ಸ್ ಟೂ ಹಂಡ್ರೆಡ್ ಅಲ್ಲ ತ್ರೀ ಹಂಡ್ರೆಡ್ ಪರ್ಸೆಂಟ್ ಸಾಲ್ವ್ ಆಗೇ ಆಗುತ್ತೆ. ಅದನ್ನು ಮಾಡ್ಕೊಳ್ಳಿ ಅಂತಲ್ಲ ಇದು ವಿಚಾರ. ಜೊತೆಗೆ ಈ ಒಂದು ಎಳ್ಳು ಅಮಾವಾಸ್ಯೆ ದಿನ ನೀವು ಏನು ಮಾಡಬೇಕು ಅಂತಂದರೆ, ನೀವು ಮೇಯ್ನಾಗಿ ಎಳ್ಳನ್ನು ದಾನ ಕೊಡಬೇಕು, ಗೊತ್ತಲ್ಲ. ಎಳ್ಳನ್ನು ಒಂದು ಐವತ್ತು ಗ್ರಾಮ್ ಎಳ್ಳನ್ನು ತೆಗೆದುಕೊಂಡು ನೀವು ಬಾಳೆಹಣ್ಣು ತೊಗೊಂಡು ದೇವಸ್ಥಾನಕ್ಕೆ ಪುರೋಹಿತರಿಗೆ ದಾನ ಕೊಡಿ, ಅಥವಾ ಶನಿಮಾತ್ಮನ ದೇವಸ್ಥಾನಕ್ಕೆ ಕೊಡಿ. ಇಲ್ವಾ ಒಂದು ಎಳ್ಳು, ಒಂದು ಎಳ್ಳಿನ ಪ್ಯಾಕೆಟ್ ತೊಗೊಂಡು ನೀವು ಏನು ಮಾಡಿ ಅಂತಂದ್ರೆ, ಸ್ವಲ್ಪ ಎಳ್ಳಾದರೂ ಪರವಾಗಿಲ್ಲ, ಒಂದು ಇಷ್ಟಾದರೂ ಪರವಾಗಿಲ್ಲ, ವೀಳ್ಯದೆಲೆ ಮಾಡಿ ಹಾಕಿ ಬಾಳೆಹಣ್ಣು ಹಾಕಿ ನೀವು ಅರಳಿ ಮರದ ಕೆಳಗಡೆ ಇಟ್ಟು ಕೂಡ ಅದು ದಾನ ಆದಂಗೆ ಆಗುತ್ತೆ. ನಿಮ್ಗೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಆಗೋದಿಲ್ಲ ಅಲ್ಲ. ಇದು ವಿಶೇಷವಾದಂಥದ್ದು ಎಳ್ಳ ಮಯಸ್ಸೆ ಒಂದು ವಿಚಾರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.